ನಮಸ್ತೆ, ನನ್ನ shabarishshetty ಅಂತ. ನನಗೆ two thousand sixteen so Mahalakshmi ಲೇಔಟಲ್ಲಿ ಜಿಮ್ಮಲ್ಲಿ ಪರಿಚಯ ಆಗ್ತಾರೆ. ಸೊ ಅಲ್ಲಿ ಪರಿಚಯ ಆದಾಗ ಒಂದು ಒಂದು ತಿಂಗಳು ಎರಡು ತಿಂಗಳು ಆದಮೇಲೆ ಸಂಪರ್ಕ ಬೆಳ್ಕೊಳ್ಳುತ್ತೆ. ಡೈ ರೆಗ್ಯುಲರ್ ಬರ್ತಾರಲ್ವ, ಹಂಗೆ ಸಂಪರ್ಕ ಬೆಳ್ಕೊಂಡಾಗ ನನ್ನ ಫ್ಯಾಮ್ಲಿ ಬಗ್ಗೆ ಅವ್ರಿಗೆ ಗೊತ್ತು, ನಾನು ಯಾವ ಕುಟುಂಬದವರು ಅಂತ ಅವ್ರಿಗೆ ಗೊತ್ತಿತ್ತು. ಸೊ ನಮ್ಮದು ಬೆಂಗಳೂರು ಅಣ್ಣಮ್ಮ ದೇವಸ್ಥಾನ ಕುಟುಂಬದ ಫ್ಯಾಮ್ಲಿ ಹುಡುಗ ನಾನು. ಹಾಗಾಗಿ ನನ್ನ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಗೊತ್ತಾದ ಮೇಲೆ ಅವರು ನನ್ನ ಡೈರೆಕ್ಟಾಗಿ ಕೇಳೋ ಸ್ಟಾರ್ಟ್ ಮಾಡಿದ್ರು, ಈ ಥರ ಕುಟುಂಬ ದೇವಸ್ಥಾನದವ್ರಂತಲ್ವ ಅಂತ. ಏನು ಮಾಡ್ತಾಯಿದ್ದೀನಿ ಅಂದರೆ ಸಿನಿಮಾ ಮಾಡ್ತಾಯಿದ್ದೀನಿ, ಸಿನಿಮಾಗೋಸ್ಕರ ವರ್ಕೌಟ್ ಮಾಡೋಕ್ಕೆ ಬಂದಿದ್ದೀನಿ ಅಂತ. ಅಲ್ಲಿ ಆ ಸಂಪರ್ಕ ಬೆಳ್ಕೊಂಡು ಒಂದು ಫ್ರೆಂಡ್ಶಿಪ್ ಬೆಳ್ಕೊಂಡಾಗ ನಾನು ಅವಾಗ ಹೇಳ್ತೀನಿ, ಅಣ್ಣ ಸುದೀಪ್ ಸರ್ನ ಭೇಟಿ ಮಾಡಬೇಕು, ಸುದೀಪ್ ಸರ್ನ ಭೇಟಿ ಮಾಡ್ಕೊಡ್ತೀರಾ ಅಂದಾಗ, ಅಷ್ಟೇ ತಾನೇ ಬಾ, ಮುಕುಂದಮ್ಮರ ಶೂಟಿಂಗ್ ನಡಿ, ಸೆಟ್ಟಿಗೆ ಬಾ, ಭೇಟಿ ಮಾಡಿಸ್ತೀನಿ ಅಂತಾರೆ. ಅದಾದಮೇಲೆ ಸಂಪರ್ಕ ಜಾಸ್ತಿ ಆಗುತ್ತೆ. ಫೋನ್ ಮಾಡ್ತಾರೆ, ದುಡ್ಡು ಬೇಕು ಅಂತಾರೆ. ಇಲ್ಲ ಅಣ್ಣ ಅಂದ್ರೂ ಇಲ್ಲ ಸ್ವಲ್ಪ ಹೆಲ್ಪ್ ಮಾಡು ಅಂದಾಗ ನಾನು ಅವ್ರಿಗೆ ಒಂಬತ್ತು ಲಕ್ಷ ಹೆಲ್ಪ್ ಮಾಡ್ತೀನಿ. ಅದಾದಮೇಲೆ ಇಂಟ್ರೆಸ್ಟ್ ಕಟ್ಟಲಿಲ್ಲ, ನಾನು ಬೇರೆಯವ್ರದ್ದು ಇಸ್ಕೊಂಬಂದು ಕೊಟ್ಟೆ. ಸೊ ನಿರಂತರವಾಗಿ ಅದು ಸಂಪರ್ಕ ಹಂಗೆ ಬೆಳ್ಕೊಂಡು ಹೋಗ್ತಾಯಿತ್ತು. ಅದಾದಮೇಲೆ ಕೆ ಸಿ ಸಿ ಮತ್ತು ಸಿ ಸಿ ಎಲ್ಲು ಎಲ್ಲ ಆಡಿಸ್ತೀನಿ ಅಂತ ಬ ಭರವಸೆ ಕೊಟ್ಟರು. ಸಿನಿಮಾ ಮಾಡ್ತೀನಿ, ಸಿನಿಮಾದಲ್ಲಿ ಅವಕಾಶ ಕೊಡ್ತೀನಿ ಭರವಸೆ ಕೊಟ್ಟರು. ಸಿ ಭರವಸೆ ಎಲ್ಲ ಏನಕ್ಕೆ ಅಂದರೆ ನಾನು ದುಡ್ಡು ಕೇಳಿದಾಗ ಈ ಥರ ಭರವಸೆ ಮಾಡೋದು, ಅಂದರೆ ನನ್ನನ್ನು ಮೈಂಡ್ ಡೈವರ್ಟ್ ಮಾಡೋದು. ಅದಾದಮೇಲೆ ನಾನು ಸುದೀಪ್ ಸರ್ ಅಭಿಮಾನಿ ಅಂದಾಗ ಸುದೀಪ್ ಸರ್ದು ಹೆಸರಿಟ್ಕೊಂಡು ನನಗೆ ಮೋಸ ಮಾಡಿದ್ದು. ಆಮೇಲೆ ಅವ್ರ ಸಂಪರ್ಕ ಇದ್ದಾಗ ಕಟ್ ಮಾಡಿಬಿಡ್ತೀನಿ ಹಾಗೆ ಹೀಗೆ ಹಾಕೊಟ್ಬಿಟ್ಟು ಅಂದರೆ ಎಲ್ಲ ಒಂದು ಕಡೆ ಭಯ ಹುಟ್ಟಿಸೋ ಕೆಲಸ ವಾತಾವರಣ ಮಾಡಿದ್ರು. ನಾನು ಅದಕ್ಕೆ ಪೇಷನ್ಸ್ ಒಂಬತ್ತು ವರ್ಷ ವೆಯ್ಟ್ ಮಾಡಿದೆ. ಆದರೂ ಅವ್ರ ಕಡೆಯಿಂದ ಏನೂ ನಂಗೆ ಅಮೌಂಟ್ ಬರಲಿಲ್ಲ. ಸೊ ಫೈನಲಿ ನಾನು ಡಿಸೈಡ್ ಆದೆ, ಇದಕ್ಕೆ ಒಂದು ಇತ್ಯರ್ಥ ಮಾಡಲೇಬೇಕು ಅಂತೇಳ್ಬಿಟ್ಟು ಇವತ್ತು ನಾನು ಚಾನಲ್ ಮೊರೆ ಬಂದಿದ್ದೀನಿ ಸರ್.
ಅಂದ್ರೆ ಯಾವ ವರ್ಷದಲ್ಲಿ ಕೊಟ್ಟಿರೋ ಸರ್ ಅಮೌಂಟ್?
ಸರ್ ಸಿಕ್ಸ್ಟೀನಿಂದ ಕೊಟ್ಟಿದ್ದೀನಿ ಸರ್, ಸಿಕ್ಸ್ಟೀನಿಂದ ಕೊಟ್ಟಿದ್ದೀನಿ. ಅದಾದಮೇಲೆ ಇನ್ನೂರೈವತ್ತು ಗ್ರಾಮ್ ಗೋಲ್ಡ್ ಪ್ಲರ್ಜ್ ಮಾಡಿದ್ದೀನಿ. ನಾನು ನಿಮಗೆಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ, ವಿತ್ ಮೆಸೇಜ್ ಎಲ್ಲ ಕೊಟ್ಟಿದ್ದೀನಿ. ಅವ್ರಿಗೆಲ್ಲ ಪ್ರತಿಯೊಂದು ಮೆಸೇಜ್ ಮುಖಾಂತರ ನಾನು ಚಾಟ್ ಮಾಡಿದ್ದೀನಿ. ಅವರು ತುಂಬ ಸ್ಮಾರ್ಟ್ ವರ್ಕು, ನನಗೆ ಯಾರೋ ಗೊತ್ತಿಲ್ಲ ಅಂತಾರೆ ವ್ಯಕ್ತಿ, ವಿತ್ ರೆಕಾರ್ಡ್ಸ್ ಕೊಡ್ತೀನಿ. ಸೊ ಮೋಸ ಮಾಡೋ ವ್ಯಕ್ತಿ, ಸುಳ್ಳು ಹೇಳೋ ವ್ಯಕ್ತಿ, ಅವರು ಯಾಕೆ ಅಂತ ಹೆಸರಾಂತ ಸುಧೀರ್ ಅವರ ಹೊಟ್ಟೆಲಿ ಹುಟ್ಟುಬಿಟ್ರು ಅನ್ನೋದೇ ನನಗೆ ಕ್ವಶನ್ ಆಗ್ತಾಯಿದೆ. ಕಷ್ಟಪಟ್ಟು ನಮ್ಮ ತರುಣ್ ಸುಧೀರ್ ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ, ಅವರು ಹೆಸರು ಮಾಡ್ತಾರೆ. ಅವರು ಈ ಥರ ಯಾವತ್ತು ಯಾರಿಗೂ ಮೋಸ ಮಾಡಿಲ್ಲ. ಈ ವ್ಯಕ್ತಿ ಬಾಯಿ ಬಿಟ್ಟರೆ ಸುಳ್ಳು, ಮೈಯೆಲ್ಲ ಸುಳ್ಳು. ಯಾಕಂದ್ರೆ ನಾನು ತುಂಬ ಹತ್ರದಿಂದ ನೋಡಿದ್ದೀನಲ್ವಾ, ಮೋಸ ಮಾಡೋ ವ್ಯಕ್ತಿ ಜಾಸ್ತಿ. ಈಗ ಅವ್ರ ಬಾಯಲ್ಲಿ ಕೇಳಿ, ನೀವು ಇಂಟ್ರ್ಯೂ ಮಾಡಿ ಕೇಳಿ, ನಾನು ಯಾರೋ ಗೊತ್ತಿಲ್ಲ ಅಂತಾರೆ. ಗೊತ್ತಿಲ್ದಿರ ನಾನು ಆರೋಪ ಮಾಡೋಕ್ಕೆ ನಾನು ದಡ್ಡನ ಅಥವಾ ನಾನು ಲೂಸಾ? ಸೊ ಎಲ್ಲ ಎನ್ಕ್ಯಾಚ್ ಮಾಡ್ಕೊಂಡು, ನನ್ನ ವೀಕ್ನೆಸ್ ಎನ್ಕ್ಯಾಚ್ ಮಾಡಿಕೊಂಡು ಈಗ ಅವರು ಬಚಾವಾಗಕ್ಕೆ ಏನೋ ಒಂದು ಸುಳ್ಳು ಹೇಳಬೇಕು, ಮೀಡಿಯಾ ಮುಖಾಂತರ ಸುಳ್ಳು ಹೇಳ್ತಾರೆ. ಅದಾದಮೇಲೆ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ನಾನು ಸುಳ್ಳು ನಾನು ಸುಮ್ಮ ಸುಮ್ಮನೆ ಆರೋಪ ಮಾಡ್ತೇನೆ ನೇರ ನೇರ. ನಾನು ಅವ್ರ ಚಾಟ್ ಮಾಡಿರೋದು ನಿನ್ನೆ ಒಂದು ಚಾನಲ್ಗೆ ಅವ್ರ ಮುಂದೆ ಲೈವ್ ಕಾಲ್ ಮಾಡಿದ್ದೀನಿ, ಎತ್ತಲಿಲ್ಲ ಅವರು. ಎಲ್ಲ ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇದೆ ಸರ್, ನಾನು ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ. ಈ ಮೂಲಕ ಕೇಳೋದೇನೆಂದರೆ, ದಯವಿಟ್ಟು ನಾನು ಕೊಟ್ಟಿರೋ ಅಮೌಂಟ್ ಕ್ಲಿಯರ್ ಮಾಡಿದ್ರೆ ಇಲ್ಲಿ ಇತ್ಯರ್ಥ ಆಗುತ್ತೆ. ಅದು ಬಿಟ್ಟು ನೀವು ಇಲ್ಲ ನಾನು ಏನೂ ತೊಗೊಂಡೇ ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲೇ ನಾನು ಇನ್ನೂ ಕಾನೂನು ಹೋರಾಟ ಮಾಡ್ತೀನಿ.
ಸರ್, ಇನ್ನೊಂದು, ಅವರು ದೊಡ್ಡ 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 ಸ್ಟಾರ್ಸ್ಗೆ ಡೈರೆಕ್ಷನ್ ಕಟ್ ಹೇಳಿರೋರು. ಸೊ ಸಡನ್ನಾಗಿ ವಿಚಾರ ತಿಳಿದಾಗ ನಮಗೂ ನಂಬಕ್ಕಾಗಲಿಲ್ಲ. ಸೊ ನೀವು ಹೇಗೆ ನಂಬಿದ್ರಿ ಸರ್ ಆ ಸಮಯದಲ್ಲಿ?
ಸರ್, ಈಗ ಏನೋ ಒಂದು ಫ್ಯಾಮ್ಲಿ ಅಂತ ಬಂದಾಗ ಅಣ್ಣ ತಮ್ಮ ಬಾಂಡಿಂಗ್ ಬರುತ್ತಲ್ವ, ನಾನು ಅವ್ರನ್ನ ಅಣ್ಣ ಅಂತ ನಂಬಿದೆ. ಒಂದು ಅಣ್ಣನ ಸ್ಥಾನ ನಿಂತ್ಕೊತಾರೆ, ನನಗೂ ಒಬ್ಬ ಇಂಡಸ್ಟ್ರಿಯಲ್ಲಿ ಒಬ್ಬ ನಿರ್ದೇಶಕರು ಗಾಡ್ ಫಾದರ್ ಆಗಿ ನಿಂತ್ಕೊತಾರೆ. ಸೊ ನಮ್ಮ ಕುಟುಂಬ ಬಗ್ಗೆ ಗೊತ್ತಿತ್ತು ನನಗೆ. ಅವ್ರು ಹೇಳಿದ್ರು ನಿಮ್ಮ ನಮ್ಮ ಮಾವಂದ್ರೆಲ್ಲ ಪರಿಚಯ ಹಾಗೆ ಹೀಗೆ ಅಂತ ಹೇಳಿದ್ರಲ್ಲ, ಸೊ ಅದೊಂದು ನಂಬಿಕೆ ಇತ್ತಲ್ಲ. ಸೊ ನಮ್ಮ ಕುಟುಂಬ ಬಗ್ಗೆ ಗೊತ್ತಾಗ ನನಗೊಬ್ರು ಗಾಡ್ ಗಾಡ್ ಫಾದರ್ ನಿಂತಿರ್ತಾರೆ, ಒಬ್ಬರು ನಿರ್ದೇಶಕರ ಜೊತೆಲಿರ್ತಾರೆ, ಅವ್ರು ಮಾಡೋ ಸಿನಿಮಾದಲ್ಲಿ ಚಿಕ್ಕ ಚಿಕ್ಕ ಅವಕಾಶ ಕೊಟ್ಟು ನನ್ನ ಬೆಳೆಸ್ತಾರೆ ಅನ್ನೋ ಒಂದು ಆಸೆ ಇತ್ತು. ಆ ಆಸೆಯಲ್ಲಿ ನಾನು ಮೋಸ ಹೋದೆ. ಅದು ಬಿಟ್ಟು ಅವರು ತುಂಬ ಕ್ಲವರ್ ಸರ್, ತುಂಬ ಕ್ಲವರ್ ಇದ್ದಾರೆ. ಸ್ಕ್ರಿಪ್ಟ್ ಹೆಂಗೆ ಬರೀತಾರೋ ಹಂಗೆ ಮನುಷ್ಯನ ಮ್ಯಾನಿಕ್ಯುಲೇಟ್ ಚೆನ್ನಾಗಿ ಮಾಡ್ತಾರೆ. ಈಗ ಯಾಕೆ ಎಕ್ಸಾಂಪಲ್, ನಾನೇ ಒಂಬತ್ತು ವರ್ಷ ಮ್ಯಾನಿಕ್ಯುಲೇಟ್ ಆಗಿದ್ದೀನಿ, ನೈನ್ ಇಯರ್ಸ್
ಕೊನೆಯದಾಗಿ ಅವ್ರ ಬಾ ಜೊತೆ ಯಾವಾಗ ಮಾತಾಡಿ ಸರ್?
ಸರ್. ನಾನು ಶನಿವಾರ ಅವರು ಚಾಟ್ ಮಾಡಿದ್ದೀನಿ ಮೊನ್ನೆ. ಅವರು ಮಂಗಳವಾರ ಡೆಡ್ಲೈನ್ ಕೊಟ್ಟಿದ್ದು ಅವ್ರಿಗೆ, ಚಾಟಿಂಗಲ್ಲಿ ನಿಮ್ಗೆ ಕಳಿಸಿದ್ದೀನಿ. ಮಂಗಳವಾರ ಡೆಡ್ಲೈನ್ ಕೊಟ್ಟು ಮಂಗಳವಾರ ಒಳಗೆ ಅಮೌಂಟ್ ಕ್ಲಿಯರ್ ಮಾಡಿ, ಇಲ್ಲ ನಾನು ಮುಂದಿನ ಕಾನೂನು ಹೋರಾಟ ಮಾಡ್ತೀನಿ ಅಂದರೆ ಏನು ಬೇಕೋ ಮಾಡ್ಕೊ, ನಮ್ಮ ಕಡೆ ಲಾಯರ್ಸ್ ಇದ್ದಾರೆ, ಲಾಯರ್ನ ಇಡ್ತೀನಿ ಅಂತಂದರು. ಕಂಪ್ಲೇಂಟ್ ಕೊಡ್ತೀನಿ ಕೊಟ್ಕೋ, ಬ್ಲ್ಯಾಕ್ ಮೇಲ್ ಮಾಡ್ತೀಯ ಅದು ಮಾಡ್ತೀಯ ಅಂತ. ಆಮೇಲೆ ನನಗೂ ಕೆಲವು ಬಾರಿ ಧಮ್ಕಿಗಳು ಹಾಕಿದೆ, ನನಗೆ ಗೊತ್ತು ಏನು ಮಾಡೋದು ನನಗೆ ಗೊತ್ತು ಮಾಡ್ತೀನಿ ಅಂತ. ಅವ್ರು ಮಾಡೋದು ಏನಿಲ್ಲ ಸರ್, ಸುದೀಪ್ ಸರ್ ಸಂಪರ್ಕ ಕಟ್ ಮಾಡಿಸೋದು, ಇಲ್ಲ ಅಲ್ಲಿ ಸುದೀಪ್ ಸರ್ ಹತ್ರ ನನ್ನ ಹತ್ರ ಹೋಗ್ದಿರ ನೋಡ್ಕೊಳ್ಳೋದು, ಇಷ್ಟೇ ಕೆಲಸ ಅವ್ರದ್ದು, ಏನೂ ಇಲ್ಲ. ಯಾಕಂದ್ರೆ ನನ್ನ ವೀಕ್ನೆಸ್ ಅದೇ ಅಲ್ವಾ. ಅವರು ನನಗೆ ಸುದೀಪ್ ಅಣ್ಣ ಅಂದ್ರೆ ಇಷ್ಟ, ಸೊ ನಮ್ಮ ದೇವರು, ಸೊ ದೇವ್ರನ್ನ ನೋಡಬೇಕು ಅಂದಾಗ ನಂಗೆ ತೊಂದರೆ ಕೊಡೋದು ಇಷ್ಟೇ ಅವ್ರಿಗೆ.
ಸರ್, ಮತ್ತೆ ಇನ್ನೊಂದು, ನೀವು ಯಾವ ಸಿನಿಮಾ ಮಾಡ್ತಿದ್ದೀರಾ ಸರ್?
ಸೊ ಈಗ ರಾಮದೂತ ಒಂದು ಕಂಪ್ಲೀಟ್ ಆಗಿದೆ, ಅದು ರಿಲೀಸ್ ಮಾಡಬೇಕು. ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನಡೀತಾ ಇದೆ, ರಿಲೀಸ್ ಮಾಡಬೇಕು ಈಗ, ಅದು ರಿಲೀಸ್ ರೆಡಿ ಇದೆ. ಅದಕ್ಕೆ ಸ್ವಲ್ಪ ಕಷ್ಟ, ಪ್ರೊಡ್ಯೂಸರ್ ಸ್ವಲ್ಪ ಆರ್ಥಿಕ ಕಷ್ಟ ಇತ್ತು. ಅವರು ನನಗೆ ಕೇಳೋದು ಅಮೌಂಟ್ ಏನಿದ್ರೆ ಹಾಕಿ ಮಾಡು ಅಂತ. ನನಗೆ ಈ ಅಮೌಂಟ್ ಬಂದು ಅಟ್ಲೀಸ್ಟ್ ನಾನು ಪಬ್ಲಿಸಿಟಿ ಮಾಡಿಕೊಂಡು ಸಿನಿಮಾ ರಿಲೀಸ್ ಮಾಡ್ಬೋದು ಅಂತ ಪ್ಲಾನ್ ಇತ್ತು ಸರ್. ಬಟ್ ಅಮೌಂಟ್ ಬರಲಿಲ್ಲ. ಬಟ್ ಸಿನಿಮಾಗೋಸ್ಕರ ಇದು ಯಾವುದೇ ಥರ ನಾನು ಪಬ್ಲಿಸಿಟಿ ಮಾಡ್ತಾಯಿಲ್ಲ. ನಾನು ತುಂಬ ನೊಂದುಬಿಟ್ಟು ತುಂಬ ತಾಳ್ಮೆಯಿಂದ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಲಾಸ್ಟ್ ಕೊನೆಗೆ ಈ ಥರ ಬಂದಿರೋದು. ಬಟ್ ನಾನು ಒಂದು ವರ್ಷದಿಂದ ಚಾನಲ್ ಮುಂದೆ ಬರಬೇಕು ಅಂದ್ಕೊಂಡಿದ್ದೆ, ಆದರೆ ಸಮಯ ರೈಟ್ ಮೂಮೆಂಟ್ ಬರಲಿ ಅಂತ ವೆಯ್ಟ್ ಮಾಡ್ಕೊಂಡು ರೈಟ್ ಮೂಮೆಂಟಲ್ಲಿ ನಾನು ಹಂಗೂ ಅವ್ರಿಗೆ ಹೇಳ್ದೆ, ವಾರ್ನ್ ಮಾಡಿದ್ದೆ, ನೆಕ್ಸ್ಟ್ ಸ್ಟೆಪ್ ತೊಗೊತೀನಿ ತೊಗೊತೀನಿ ತುಂಬ ಮೆಸೇಜ್ ಹಾಕಿದ್ದೀನಿ. ಅವ್ರು ಯಾವುದಕ್ಕೂ ಅವರು ರೆಸ್ಪಾನ್ಸ್ ಮಾಡಿಲ್ಲ, ಇಗ್ನೋರ್ ಮಾಡಿದ್ರು. ಸೊ ನನ್ನ ಆಪ್ಷನ್ ಇಲ್ಲ ಅಂದ್ಬಿಟ್ಟು ಚಾನಲ್ ಮುಖಾಂತರ ಅವ್ರಿಗೆ ಇದು ಮನವಿ ಮಾಡ್ತಾ ಇರೋದು, ನಾನು ಆರೋಪ ಮಾಡ್ತಾ ಇರೋದು ಮನವಿ ಮಾಡ್ತಾ ಇದ್ದೀನಿ. ಅರ್ಥ ಮಾಡಿಕೊಂಡು ಈಗಲಾದರೂ ನನ್ನನ್ನು ಅಮೌಂಟ್ ಕ್ಲಿಯರ್ ಮಾಡಿಕೊಂಡು ನನ್ನ ಕಷ್ಟನ ಪರಿಹಾರ ಮಾಡಿದ್ರೆ ಅವ್ರಿಗೂ ಒಳ್ಳೇದು, ನನಗೂ ಒಳ್ಳೇದು. ಇಲ್ಲಾಂದ್ರೆ ಇನ್ನೂ ಮುಂದೆ ದಿನಗಳಿಂದ ಜಾಸ್ತಿ ಆಗುತ್ತೆ
ಸರ್, ಇನ್ನೊಂದು, ಅವ್ರ ಕಡೆಯಿಂದ ನಾನು ಯಾವುದೂ ತಪ್ಪು ಮಾಡಿಲ್ಲ, ಯಾವುದೂ ಮೋಸ ಮಾಡಿಲ್ಲ ಅನ್ನೋದೊಂದು ಸ್ಟೇಟ್ಮೆಂಟ್ ಬಂದಿದೆ ಕೆಲವೊಂದು ಮಾಧ್ಯಮಗಳಲ್ಲಿ. ಸೊ ಅದ್ರ ಬಗ್ಗೆ ಏನು ಹೇಳಿ
ಸರ್. ಈಗ ನಂಬರ್ ಯಾರ್ದು ಸರ್, ಮೊಬೈಲ್ ಯಾರ್ದು? ಕಾಲ್ ಮಾಡಿ ಸತ್ಯ, ಮೆಸೇಜ್ ಹಾಕಿರೋ ಸತ್ಯ, ವಾಯ್ಸ್ ನೋಟ್ ಹಾಕಿರೋ ಸತ್ಯ, ದುಡ್ಡು ತೊಗೊಂಡಿರೋ ಸತ್ಯ, ಚೆಕ್ ಕೊಟ್ಟಿರೋ ಸತ್ಯ, ಮತ್ತು ತೊಗೊಂಡಿಲ್ಲ ಅದು ಹೆಂಗೆ ಬಂದ್ಬಿಡುತ್ತೆ ಸರ್? ಮೀಡಿಯಾಗೆ ಮ ಮೀಡಿಯಾ ಕಣ್ಣು ಮುಂದೆ ಅವರು ಮೀಡಿಯಾನ ಯಾಮರ್ಸ್ತವ್ರಷ್ಟೇ. ಏನೋ ಜನಗಳಿಗೇನು ಅಂದರೆ ಅವ್ರು ಮಾಡಿದ ತಪ್ಪು ಗೊತ್ತಾದಾಗ ಜನ ತೂತು ಅಂತ ಉಗಿತಾರಲ್ವ, ಅದಕ್ಕೋಸ್ಕರ ಮೀಡಿಯಾ ಮುಂದೆ ಅವರು ತ ಅವ್ರ ತಪ್ಪನ್ನ ಬಚ್ಚಿಕೊಳ್ಳೋಕ್ಕೋಸ್ಕರ ಒಂದು ಪ್ರಯತ್ನ ಪಡ್ತಾವ್ರಷ್ಟೇ. ನಾನು ಸಹ ಧೈರ್ಯವಾಗಿದ್ದೀನಿ. ನನಗೆ ಅವ್ರ ಕಡೆ ಒಂದು ಥ್ರೆಟ್ಟಿಂಗ್ ಕಾಲ್ಸ್ ಬರ್ತಾ ಇದೆ, ಧಮ್ಕಿ ಕಾಲ್ಸ್ ಬರ್ತಾ ಇದೆ, ಯಾವುದಕ್ಕೂ ಬೊಗ್ಗಲ್ಲ ನಾನು.
ಸೊ ದೇವರಿರೋವರೆಗೂ ನಮ್ಮನ್ನೇನು ಮಾಡ್ಕೊಳಕ್ಕಾಗಲ್ಲ. ಕಾಲಯ ತಸ್ಮೈ ನಮ್ಮ ಮುಂದೆ ಗೊತ್ತಾಗುತ್ತೆ ಅವ್ರಿಗೆ. ಸೊ ಕೊಟ್ಟು ಇದನ್ನು ಇತ್ಯರ್ಥ ಮಾಡ್ಕೊಂಡು ಅವ್ರಿಗೂ ಒಳ್ಳೇದು. ಇಲ್ಲ ಆದರೆ ನಾನು ಕಾನೂನು ಹೋರಾಟ ಮಾಡ್ತೀನಿ ಸರ್. ನನಗೇನು ಚೆಕ್ಸು ಅವರು ಸುಮ್ಮನೆ ಸುಮ್ಮನೆ ಬಂದಿಲ್ಲ ಸರ್. ಬ್ಯಾಂಕ್ ಅಕೌಂಟ್ ಚೆಕ್ಸ್ ಎಲ್ಲ ಬಂದಿರೋ ಸುಮ್ಮನೆ ಸುಮ್ಮನೆ ಬಂದಿಲ್ಲ. ಎಲ್ಲ ಡಿಜಿಟಲ್ ಎವಿಡೆನ್ಸ್ ಎಲ್ಲ ಇದೆ ನನ್ನ ಹತ್ರ.
ಧಮಕಿ ಅಂದ್ರೆ ಯಾವ ರೀತಿ ಸರ್ ಧಮಕಿ ಆಗ್ತಿದ್ದಾರೆ ನಿಮ್ಗೆ?
ಅದೇ ಕೊಡಲ್ಲ, ಏನು ಮಾಡ್ತೀಯ ಮಾಡ್ಕೋ, ನಂಗೆ ಗೊತ್ತು ಅವರು ಅಂತ ನನಗೆ ಧಮಕಿ ಹಾಕೋದು ಬೇರೆ ಥರ ಬೆದರಿಸೋದು. ಅದು ಸುಮಾರು ಎರಡು ಮೂರು ಸಲ ಮಾಡಿದರು, ನಾನು ಅವಾಗ ಅವಾಯ್ಡ್ ಮಾಡಿದೆ, ಸುಮ್ಮನೆ ಆಗಿಬಿಟ್ಟೆ. ಮತ್ತು ಇವಾಗ ನಾನು ಹೋಗೋಕೆ ರೆಡಿ ಇಲ್ಲ. ಈಗ ಕೆಲವರು ಸುಮ್ಮ ಸುಮ್ಮನೆ ಮೀಡಿಯಾ ಹೆಸ್ರು ಹೇಳ್ಕೊಂಡು ಕಾಲ್ ಮಾಡ್ತಾರೆ. ಮೀಡಿಯಾದವರು ಅಲ್ಲ, ನಂಗೆ ಗೊತ್ತು ಮೀಡಿಯಾದವ್ರು ಯಾರು ಅಂತ ನಂಗೆ ಗೊತ್ತು. ಸುಮ್ಮನೆ ಬೇರೆ ಫೇಕ್ ನಂಬರ್ಸ್ ಎಲ್ಲ ಮೀಡಿಯಾ ಹೆಸರು ಹೇಳ್ಕೊಂಡು ಅಲ್ಲಿ ಮೀಟ್ ಆಗು, ಇಲ್ಲಿ ಮೀಟ್ ಆಗು, ಅಲ್ಲಿ ಬಾ, ಗಾಂಧಿನಗರ್ಗೆ ಬಾ ಅಂತ ಕರೀತಿದ್ದಾರೆ. ಯಾವ ಮೀಡಿಯಾದವರು ಅವ್ರು ಇರೋ ಜಾಗ ಕರೆಯಲ್ಲ, ನಾವು ಇರೋ ಜಾಗಕ್ಕೆ ಬರ್ತಾರೆ ಸರ್. ಅದು ಮೀಡಿಯಾದವರು ರೆಸ್ಪಾನ್ಸಿಬಿಲಿಟಿ ನಂಗೆ ಗೊತ್ತಿದೆ, ಕರ್ತವ್ಯ ಏನೋ ಅಂತ ಗೊತ್ತಿದೆ, ಅವ್ರು ಕರೆಯಲ್ಲ. ಸೊ ನಾನಷ್ಟು ದಡ್ಡ ಅಲ್ಲ. ನೀವು ಯಾರನ್ನ ಚೇಳಗಳನ್ನ ಬಿಟ್ಟಿದ್ರೆ ಅದು ನಿಮ್ಮ ಮನೇಲಿ ಇಟ್ಕೊಡಿ, ನನ್ನವರೆಗೂ ಬೇಡ. ನಾನು ತಪ್ಪು ಮಾಡಿಲ್ಲ ನಂದಕಿಶೋರ್ ಅವರೇ, ತಪ್ಪು ಮಾಡಿರೋ ನೀವು ಅದನ್ನು ರಿಯಲೈಸ್ ಮಾಡಿಕೊಂಡು ಕೊಟ್ಟಿರೋ ದುಡ್ಡನ್ನ ಕೊಟ್ಟು ನಮ್ಮಂಥ ಪುಟ್ಟ ಕಲಾವಿದರಾದರೆ ಬೆಳೆಸಿ, ಇಲ್ವಾ ಮೋಸ ಮಾಡೋಕೆ ಹೋಗ್ಬೇಡಿ. ಅವ್ರ ಆಸೆ ಕನಸಿಗೆ ತಣ್ಣೀರು ಹಚ್ಬೇಡ್ರಿ. ನನಗೆ ಸುದೀಪ್ ಸರ್ ಇಷ್ಟ ಅಂದ್ಬಿಟ್ಟು ಸುದೀಪ್ ಸರ್ ಹೆಸರು ಹೇಳ್ಕೊಂಡು ನೀವು ನನ್ನ ಎನ್ಕ್ಯಾಶ್ ಮಾಡಿ ಚೆನ್ನಾಗಿ ಗೊತ್ತಿದೆ. ಬಟ್ ನಾನು ನಂಬಿರೋ ದೇವ್ರು ಯಾವತ್ತೂ ಕೈ ಮೋಸ ಮಾಡಿಲ್ಲ. ನಾನು ಮುಂದೆ ಗೆದ್ದೇ ಗೆಲ್ತೀನಿ ನಾನು.
ಸರ್ ಇನ್ನೊಂದು ಅವರ ಆಪ್ತರು ಅಂದ್ರೆ ಬ್ರದರ್ ಆಗಿರಲಿ, ಇಲ್ಲ ಫ್ಯಾಮಿಲಿಯವರಾಗಿರ್ಲಿ, ಕ್ಲೋಸ್ ಫ್ರೆಂಡ್ಸ್ ಆಗಿರಲಿ, ಕಾಲ್ ಮಾಡಿದ ಏನಾದ್ರು ಉಂಟಾ ನಿಮಗೆ?
ಸರ್ ಅವ್ರ ತಮ್ಮ ತರುಣ್ಜಿಗೆ ಹೇಳಿದೆ, ತರುಣ್ ಸರ್ ಒಂದು ಮಾತು ಫೋನ್ ಮಾಡಿ ನಾನೇ ಹೇಳಿದೆ, ಈ ಥರ ಅಮೌಂಟ್ ಕೊಡಬೇಕು ಅಂತ ಹೇಳಿದೆ. ಅವರು ಅಮೌಂಟ್ ವಿಷಯ ನನ್ನ ಹತ್ರ ಮಾತಾಡಬೇಡ ಶಬರಿ, ನಿನ್ನ ಸಿನಿಮಾ ಪ್ರಮೋಷನ್ ಏನಾದಿದ್ರೆ ಹೇಳು, ಹೆಲ್ಪ್ ಮಾಡ್ತೀನಿ. ಬಟ್ ನನಗೂ ಅವ್ನಿಗೆ ಅಷ್ಟಕ್ಕಷ್ಟೇ ಒಂದು ಮಾತು ಹೇಳು ಒಂದು ಹೇಳ್ತೀನಿ, ಅದು ಬಿಟ್ಟು ನಾನೇನು ಮಾಡೋಕ್ಕಾಗಲ್ಲ ಅಂತಂದರು. ನಾನು ಹೇಳಿದೆ, ಇಲ್ಲ ನೀವು ಹೇಳಿ ಅಂತ ಹೇಳೋಕ್ಕೆ ಫೋನ್ ಮಾಡಿಲ್ಲ, ನಿಮ್ಮೊಂದು ಗಮನಕ್ಕೆ ತರಬೇಕು ತಂದಿದ್ದೀನಿ. ನಾಳೆ ದಿನ ಹೆಚ್ಚು ಕಡಿಮೆ ಆದಾಗ ನಿಮ್ಮ ಹೆಸರು ಬರುತ್ತೆ, ಬಂದಾಗ ನಾಳೆ ದಿನ ನಾನು ಕ್ವಶನ್ ಮಾಡಬಾರ್ದು ಅಂತ ನಿಮ್ಗೆ ಒಂದು ಗಮನಕ್ಕೆ ತರ್ತಾ ಇದ್ದೀನಿ ಅಂತ ಹೇಳಿದೆ. ಆಮೇಲೆ ಅವ್ರ ಆತ್ಮ ತುಂಬ ಅವ್ರಿಗೆ ಬೇಕಾಗಿರೋ ಸ್ನೇಹಿತರಿಗೂ ಹೇಳಿದೆ. ಎಲ್ಲರೂ ಒಂದೇ ಮಾತು ಹೇಳಿದ್ದು, ಕರೆಕ್ಟಾಗಿದ್ದರೆ ನೀನು ಕಾನೂನು ರೀತಿ ಹೋರಾಟ ಮಾಡು ಅಂತಲೇ ಹೇಳಿದ್ರು. ಅದಾದಮೇಲೆ ಇವತ್ತು ಅವ್ರ ಪರವಾಗಿ ವಕಾಲತ್ತು ಹಾಕೊಂಡು ಫೋನ್ ಮಾಡಿದ್ರು ಕೆಲವರು, ಸ್ಟಾಪ್ ಮಾಡು ಇಲ್ಲಿಗೆ ಅಂತ. ಯಾಕೆ ಸ್ಟಾಪ್ ಮಾಡು ಅಂತ ಕಾಲ್ ಮಾಡಿದ್ರು, ಅದು ರೆಕಾರ್ಡ್ ಇದೆ ನನ್ನ ಹತ್ರ. ಯಾರು ಅವ್ರ ಆಪ್ತರು ಕಾಲ್ ಮಾಡಿರೋ ರೆಕಾರ್ಡ್ ನನ್ನ ಹತ್ರ ಇದೆ. ಯಾವತ್ತು ನಂದಕಿಶೋರ್ ಚಾನಲ್ ಮುಂದೆ ಬಂದು ಕುತ್ಕೊಳ್ತಾರ, ಲೈವಲ್ಲಿ ಅದ್ರ ಇಡ್ತೀನಿ. ಯಾರು ಕಾಲ್ ಮಾಡಿದರು, ಯಾರು ನನ್ನ ಧಮಕಿ ಹಾಕಿದ್ರು, ಯಾರು ಇಲ್ಲಿ ಸ್ಟಾಪ್ ಮಾಡು, ಮೀಡಿಯಾ ಮುಂದೆ ಮಾಡ್ತಾರೆ ಸ್ಟಾಪ್ ಮಾಡು ಅಂತ ಯಾರು ಕೇಳಿದ್ರು ಎಲ್ಲ ಗೊತ್ತಾಗುತ್ತೆ.
ಸರ್ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅವರು ಮುಂಬೈಲಿ ಇದ್ದೀರಿ ಅಂತ ಹೇಳ್ಕೊಂಡಿದ್ದಾರೆ. ಸೊ ಅವರು ಕಾಲಾವಕಾಶ ಕೇಳಿದ್ದಾರೆ ನಿಮಗೆ.
ಸರ್ ನನ್ನವರೆಗೂ ಯಾರೂ ಕಾಲ್ ಮಾಡಿಲ್ಲ ಸರ್, ಕಾಲಾವಕಾಶ ನನ್ನವ್ರಿಗೂ ಯಾರೂ ಬಂದಿಲ್ಲ. ಅವ್ರು ಮುಂಬೈಲಿದ್ದಾರೋ ಪಾಕಿಸ್ತಾನದಲ್ಲಿದ್ದಾರೋ ಅಥವಾ ಇಂಗ್ಲೆಂಡಲ್ಲಿ ನನಗೆ ಗೊತ್ತಿಲ್ಲ. ನನಗೆ ನಾ ಮೋಸ ಆಗಿದೆ, ನಾನು ಚಾನಲ್ ಮುಂದೆ ಬಂದಿದ್ದೀನಿ. ಮುಂಬೈಲಿದ್ದರೆ ಸರ್ ಎರಡು ವರ್ಷ ಫ್ಲೈಟ್ ಟಿಕೆಟ್ ಹಾಕೊಂಡು ಬಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೋದು ಸರ್, ಅಲ್ವಾ? ಇಲ್ಲ ತಪ್ಪು ಮಾಡಿಲ್ಲ ಅಂದರೆ ಚಾನಲ್ ಮುಂದೆ ಬಂದು ಕುತ್ಕೊಂಡು ನೇರ ನೇರ ಚಾನಲ್ ಕುತ್ಕೊಂಡು ಮಾತಾಡ್ಬೋದು ಸರ್, ಅಲ್ವಾ? ನನಗೆ ಯಾಕೆ ಕಾಲ್ ಮಾಡಿದ್ರು ಹಂಗಾದ್ರೆ? ಅವ್ರು ತಪ್ಪು ಮಾಡಿಲ್ಲ ಅಂತ ನನಗೆ ಯಾಕೆ ಕಾಲ್ ಮಾಡಿದ್ರು ಹಂಗಾದ್ರೆ? ನಂಗೆ ಬೆಳಗ್ಗೆ ಕಾಲ್ ಮಾಡಿದ್ರಲ್ಲ, ಮತ್ತು ಅವ್ರ ಪರವಾಗಿ ಅವರ ಹಿತೈಷಿಗಳು ಯಾಕೆ ಕಾಲ್ ಮಾಡಿದ್ರು? ಎಲ್ಲ ಮೀಡಿಯಾದವ್ರಿಗೆ ಸುಳ್ಳು ಹೇಳಿ ಡೈವರ್ಟ್ ಮಾಡ್ತಾರೋದು ಅಷ್ಟೇ ಅವರು.
ಸರ್ ಒಂದು
ಸರ್ ಕಾಲ್ ತೆಗಿಯಲ್ಲ ಅವರು, ನಾನು ಮತ್ತೆ ಮಾಡಲ್ಲ ಸರ್ ಅವ್ರಿಗೆ. ನಾನು ಈಗ ಯಾಕಂದ್ರೆ ತುಂಬ ಮಾಡಿದ್ದೀನಿ, ನಿನ್ನೆನೇ ಪ್ರೂಫ್ ಕೊಟ್ಟಿದ್ದೀನಿ. ಈಗ ಅವ್ರು ಬೆಳಗ್ಗೆ ಕಾಲ್ ಮಾಡಿದ್ರು, ನಾನು ಇನ್ನು ಅವ್ರು ಕಾಲ್ ಮಾಡಿ ನನಗೆ ಏನಾಗುತ್ತೆ ಅಂತ ಪ್ರೂಫ್ ಇಟ್ಕೊಂತಾರೆ, ಧಮಕಿ ಆಗದ ಫೋನ್ ಮಾಡಿ ಅಂತ ಹೇಳ್ತಾರೆ. ಯಾಕಂದರೆ ಕಾಲ್ ಮಾಡಿದ ಅಷ್ಟೇ ಗೊತ್ತಿರುತ್ತೆ. ಬೇಕಾದ್ರೆ ಅವರು ತುಂಬ ಚಾಣಕ್ಯತೆ ಜಾಸ್ತಿ ಇದ್ದಾರೆ. ಮಿಮಿಕ್ರಿ ಬೇಕಾದ್ರೆ ನನ್ನ ವಾಯ್ಸ್ ಮಿಮಿಕ್ರಿ ಮಾಡಿಬಿಟ್ಟು ಧಮಕಿ ಆಗದ ಅಂತ ಬೇಕಾದ್ರೆ ಹೇಳಿಸ್ಬಿಡ್ತಾರೆ. ಅಂಥವ್ರು ತುಂಬ ಬುದ್ಧಿವಂತರವರು ಅಲ್ವಾ. ನಿರ್ದೇಶಕರು ಅಂದಾಗ ನಾನು ಹುಷಾರಾಗಬೇಕಲ್ವಾ. ನಾನು ಈಗ ಕಾಲ್ ಮಾಡಿ ತೆಗೆದಾಕೊಳ್ಳೋಕೆ ಇಷ್ಟಪಡಲ್ಲ ಸರ್.
ಈಗ ಇನ್ನೊಂದು ಸುದೀಪ್ ಅವರ ಹೆಸರು ಬಂದಿರೋದ್ರಿಂದ ಅವ್ರಿಗೇನಾದ್ರು ಸಂಪರ್ಕಕ್ಕೆ ಟ್ರೈ ಮಾಡಿದ್ದೀರಾ ನೀವು? ಅವರ ಆಪ್ತರಿಗೆ ಯಾರು ಕಾಲ್ ಮಾಡೋಕೆ ಏನಾದ್ರು ಟ್ರೈ ಮಾಡಿದ್ದೀರಾ?
ಸರ್ ಇಲ್ಲಿ ಸುದೀಪಣ್ಣ ಹೆಸರು ನಾನು ತಂದಿಲ್ಲ ಸರ್, ನಾನು ಅವ್ರ ಅಭಿಮಾನಿ ಅಷ್ಟೇ. ಅವರು ಅದನ್ನು ಎನ್ಕ್ಯಾಶ್ ಮಾಡ್ಕೊಂಡು ನನ್ನ ದುಡ್ಡು ಕಿತ್ಕೊಂಡ್ರು ಅಷ್ಟೇ. ಸುದೀಪಣ್ಣನಿಗೂ ಈ ವಿಷಯಕ್ಕೂ ಸಂಬಂಧ ಇಲ್ಲ ಸರ್. ಅವ್ರು ದೊಡ್ಡವರು ಸರ್, ನಾವು ದೊಡ್ಡವ್ರ ಮುಂದೆ ನಿಂತ್ಕೊಳ್ಳೋಕ್ಕಾಗಲ್ಲ. ಬಟ್ ನಾನು ನನಗಾಗಿರೋ ನೋವನ್ನ ಅವ್ರ ಹತ್ರ ವ್ಯಕ್ತಪಡಿಸ್ಬೇಕು. ನಾನು ಭೇಟಿ ಮಾಡ್ತೀನಿ ಸುದೀಪ್ ಸರ್ನ, ಒಂದ್ಸಲಿ ಭೇಟಿ ಮಾಡಿ ಹೇಳ್ತೀನಿ. ಅದಾದಮೇಲೆ ಸುದೀಪ್ ಸರ್ ಏನಾದರೂ ಕರೆಸಿ ಮಾತಾಡಿದ್ರೆ ನಮ್ಮ ಫ್ಯಾಮ್ಲಿ ಮ್ಯಾಟ್ರು ಫ್ಯಾಮ್ಲಿಯಲ್ಲಿ ಮುಗಿದ್ರೆ ಒಳ್ಳೇದು. ಇಲ್ಲ ಸುದೀಪ್ ಸರ್ ಸಂಪರ್ಕ ಸಿಗಲಿಲ್ಲ ಅಂದರೆ ಅಥವಾ ಶೂಟಿಂಗ್ ಬ್ಯುಸಿ ಇದ್ದರೆ ಅವ್ರು ನನಗೆ ಹೆಲ್ಪ್ ಮಾಡಲೇಬೇಕು ಅನ್ನೋ ಏನು ಕಂಡೀಷನ್ಸ್ ಇಲ್ಲ ಸರ್. ಅವರು ಶೂಟಿಂಗ್ ಬ್ಯುಸಿ ಇದ್ದಾಗ ನೋಡ್ತಾರೆ, ಸಮಯ ನೋಡ್ಕೊಂಡು ಅವರು ಸುದೀಪ್ ಸರ್ ಕರ್ಸ್ಕೊತಾರೆ. ಬಟ್ ಸಂಪರ್ಕ ಮಾಡ್ತೀನಿ, ಸುದೀಪ್ ಸರ್ನ ಸಂಪರ್ಕ ಮಾಡ್ತೀನಿ ಮತ್ತು ಶಿವಣ್ಣನ ಸಂಪರ್ಕ ಮಾಡ್ತೀನಿ. ಬಟ್ ಚೇಂಬರ್ಗೂ ಕಂಪ್ಲೇಂಟ್ ಕೊಡ್ತೀನಿ ಸರ್. ಯಾಕಂದರೆ ನನಗೆ ನನ್ನ ಜೀವಕ್ಕೆ ತೊಂದರೆ ಜಾಸ್ತಿ ಇದೆ, ಥ್ರೆಟ್ನಿಂಗ್ ಕಾಲ್ಸ್ ಬರ್ತಾ ಇದೆ. ನಾಳೆ ದಿನ ಅವ್ರು ಏನು ಬೇಕೋ ಮಾಡೋಕ್ಕೆ ರೆಡಿ ಇದ್ದಾರೆ. ಯಾಕೆ ಲಾಸ್ಟ್ ಟೈಮ್ ಆವಾಜ್ ಹಾಕಿದ್ರು, ಅವ್ರು ನಂಬೋಕ್ಕಾಗಲ್ಲ
ಸರ್. ಇನ್ನೊಂದು ಬೇರೆ ನಟರ ಫೋಟೋಗಳು ತೋರಿಸಿ ನಿಮಗೆ ಚಾಟ್ ಮಾಡಿದ್ರು ಅಂತ ಹೇಳ್ತೀವಿ ಹೇಳಿದ್ರಿ ನೀವು, ಮೋಹನ್ ಲಾಲ್ ಅವರು ಇವರೆಲ್ಲ ಚಾಟ್ ಇದು ಮಾ ಫೋಟೋ ತೋರಿಸಿ ಅಂತ. ಸೊ ಅದ್ರ ಬಗ್ಗೆ ಹೇಳ್ಬೇಕು.
ಸರ್. ಮೋಹನ್ ಲಾಲ್ ಹೆಸರು ಫೋಟೋ ಕಳಿಸಿರೋದು, ಮೋಹನ್ ಲಾಲ್ ಸಿನಿಮಾ ಮಾಡ್ತಾಯಿದ್ದೀನಿ, ನಂಗೆ ಇನ್ನೂ ದುಡ್ಡು ಬಂದಿಲ್ಲ, ದುಡ್ಡು ಬಂದ ಕೂಡಲೇ ಕೊಡ್ತೀನಿ ನೋಡವ್ರ, ಅವರು ನನಗೆ ಚಾಟ್ ಮಾಡಿದ್ದಾರೆ ಅಂತ ಅವ್ರು ಚಾಟ್ ನನಗೆ ಕಳಿಸಿರೋದು. ಯಾರು ಮೋಹನ್ ಲಾಲ್ ಅವರು ನಂದಕಿಶೋರ್ ಚಾಟ್ ಮಾಡಿರೋ ವಿಡಿಯೋ ಫೋಟೋಸ್ನ ಚಾಟಿಂಗ್ ನನಗೆ ಕಳಿಸಿರೋದು.
ಯಾವ ಸಮಯದಲ್ಲಿ ಕಳಿಸಿರೋ ಸರ್ ಇದು?
ಸೊ ಒನ್ ಮಂತ್ ಬಿಫೋರ್ ಅವ್ರದ್ದು ಪ್ರೊಡಕ್ಷನ್ ಲೆಟ್ರೆಲ್ಲ ಕಳಿಸಿದ್ರು, ಲೆಟ್ರೆಲ್ಲ ಇದೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಫೇಸ್ ಟು ಫೇಸ್ ಬಂದರೆ ಚಾನಲ್ ಮುಂದೆ ಕುತ್ಕೊಂಡಾಗ ಸತ್ಯ ಸತ್ಯ ಎಲ್ಲ ಗೊತ್ತಾಗುತ್ತೆ ಸರ್. ತಪ್ಪು ಯಾರು ಮಾಡಿದ್ದಾರೆ ಅಥವಾ ನನಗೆ ಗೊತ್ತಾಗ ಗೊತ್ತಿಲ್ಲ ಅಂತ ಕಣ್ಮುಂದೆ ಗೊತ್ತಾಗುತ್ತೆ. ಸಿನಿಮಾ ಅಷ್ಟೇ ಸರ್ ಕೆಲಸ, ಸಿನಿಮಾನೇ ಬದುಕು ಸರ್.
ಅಲ್ಲ, ಅಷ್ಟೊಂದು ದೊಡ್ಡ ಅಮೌಂಟ್ ಕೊಟ್ಟಿದ್ದೀರಾ ಅವ್ರಿಗೆ?
ಸರ್ ದೊಡ್ಡ ಅಮೌಂಟು ಅಂದರೆ ಫ್ರೆಂಡ್ಸ್ ಹತ್ರ ಈಸ್ಕೊಟ್ಟಿರೋದು ಸರ್.
ಹ್ಞೂ ಹ್ಞೂ
ಅದನ್ನು ಲಾಸ್ಟ್ ನಾನೇನು ಸಣ್ಣ ಪುಟ್ಟ ಕೆಲಸ ಮಾಡಿ ಕೂಡಿಟ್ಟಿರೋ ಅಮೌಂಟಲ್ಲಿ ಅವ್ರ ಸಾಲ ತೀರಿಸ್ಕೊಂಡು ಇವತ್ತು ನಾನು ಸಫರ್ ಆಗ್ತಾಯಿದ್ದೀನಿ ಅಷ್ಟೇ. ಸೊ ನಾವೇ ಮಿಡ್ಲ್ ಕ್ಲಾಸ್ ಕುಟುಂಬ ಸರ್, ನಾವೇನು ಶ್ರೀಮಂತರ ಕುಟುಂಬ ಅಲ್ಲ. ಇವ್ರ ಥರ ಕೋಟಿಗಟ್ಟಲೆ ಸಂಪಾದನೆ ಸಂಭಾವನೆ ತೊಗೊಳ್ಳಲ್ಲ ಸರ್ ನಾವು. ನಮ್ಗೆ ಇನ್ಯಾರು ಸಂಭಾವನೆ ಕೊಡ್ತಾ ಇಲ್ಲ. ಸಿನಿಮಾ ಅವಕಾಶ ಕೊಟ್ಟರೆ ಸಂಭಾವನೆ ಸಿಗ್ಬೋದೇನೋ, ಇದುವರೆಗೂ ಒಂದಿಲ್ಲ ಸರ್ ನನಗೆ.
ಈಗ ಚೇಂಬರ್ಗೆ ಯಾವಾಗ ಭೇಟಿ ನೀಡ್ತೀರಾ ಸರ್?
ಸೊ ಅದೇ ಈ ಸೋಮವಾರ ಅಲ್ಲ ಮಂಗಳವಾರ ಭೇಟಿ ಮಾಡ್ತೀನಿ ಚೇಂಬರ್ಗೆ.